ಓ ಇಸ್ಕಾನ್ ಟೆಂಪಲ್. ಶ್ರೀಕೃಷ್ಣ ಪರಮಾತ್ಮ ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ. ಯಾರ್ಯಾರಿಗೆ ಗರ್ಲ್ ಫ್ರೆಂಡ್ಸ್ ಇಲ್ಲ, ಬಾಯ್ ಫ್ರೆಂಡ್ಸ್ ಇಲ್ಲ, ಎಲ್ಲರಿಗೂ ಕೊಡಿಸ್ಕೊಡಪ್ಪ. ಭೀಮ ಹೋಗಪ್ಪ. ಈ ದಸರಾದಲ್ಲಿ ತುಂಬಾ ನನ್ಗೆ ಬೇಜಾರಾಗ್ತೈತೆ. ದಸರಾ ಬೇರೆ ಅರ್ಧ ಬರ್ತೈತೆ. ನಮ್ಮ ಅರ್ಜುನ ಇಲ್ಲ ಅನ್ನೋದಂದ್ರೆ ನನ್ಗೆ ಯಾಕೆ ಗುರು ಹೆಲ್ಮೆಟ್ ಹಾಕೊಂಡ್ ಹೋಗೋ, ಯಾಕೋ ಇಷ್ಟು ಬೇಗ ಅರ್ಜೆಂಟ್ ನಿನ್ಗೆ ಲೈ. ನಮ್ಮ ಅರ್ಜುನ ಇಲ್ಲ ಅಂತ ಅನ್ನೊಂದೇ ನಮ್ಗೆ ಕೊರಗು. ಅವರು ತುಂಬಾ ಅನ್ಯಾಯ ಮಾಡ್ಬಿಟ್ರು ಅಂತ. ಕಾಡ ಆನೆನ ಪಳಗಿಸೋಕೆ ನಮ್ಮ ದಸರಾ ಆನೆಯನ್ನ ಹಾಕೊಂಡಿದ್ದು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ರು. ಪಳಗಿರುವಂತ ಆನೆಗಳು ತುಂಬಾ ಇದೆ, ಬಟ್ ಬೇರೆನ ಉಪಯೋಗಿಸ್ಕೋಬೇಕಿತ್ತು. ಬಟ್ ನಮ್ಮ ನಾಡದೇವತೆ, ನಮ್ಮ ಮೈಸೂರಿನ ಕಾವಲು ಕಾಯ್ತಿರೋ ದೇವತೆ ಚಾಮುಂಡೇಶ್ವರಿನನ್ನೇ ಹೊತ್ತು ಹೊರಡಿಸಿದ್ದ ನಮ್ಮ ಅರ್ಜುನನ್ನ ಕರ್ಕೊಂಡೋಗಿ ಆತರ ಅನ್ಯಾಯ ಮಾಡ್ಬಿಟ್ರಲ್ಲ, ತುಂಬಾ ಸಹಿಸ್ಕೊಳಕ್ ಆಗಿಲ್ಲ ಅವತ್ತಿನ ದಿನ. ಬಟ್ ಇವತ್ತು ಅವನ ಅರ್ಜುನನ ಸ್ಥಾನ ತುಂಬಕ್ಕೆ ಅಭಿಮನ್ಯು, ಭೀಮಾ ಇದಾರ. ಈ ಬಾರಿ ದಸರಾನ ತುಂಬಾ ಸಕ್ಸಸ್ಫುಲ್ ಆಗಿ ಮಾಡ್ಕೊಡ್ಬೇಕು ಇವ್ರುಗಳು.